ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ಝೆಕ್ ಗಣರಾಜ್ಯದ ಜಿಂದ್ರಾ ಫೊಕೋರ್ನಾ. ನಾಲ್ಕು ವರ್ಷಗಳಿಂದ ಎಂಬತ್ತೊಂದು ಸಾವಿರ ದೀಕ್ಷಾ ಯಜ್ಞದ ಸದಸ್ಯಳನ್ನಾಗಿ ನನ್ನನ್ನು ಆಶೀರ್ವದಿಸಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿಯವರಿಗೆ ಧನ್ಯವಾದಗಳು. ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನೀವು ನನಗೆ ಅತ್ಯಮೂಲ್ಯವಾದ ಜೀವನ್ಮುಕ್ತಿಯ ಉಡುಗೊರೆಯನ್ನು ನೀಡಿದ್ದೀರಿ. ಒಂದು ವರ್ಷಕ್ಕೂ ಹೆಚ್ಚು ಸಮಯದಿಂದ ನಾನು ಶಾಂತತೆ, ಪ್ರಶಾಂತತೆ, ಸ್ಪಷ್ಟತೆ, ಆಂತರಿಕ ಸಂತೋಷವನ್ನು ಅನುಭವಿಸಿದ್ದೇನೆ. ಆನಂದ ಈ ರೀತಿ ಪ್ರಕಟವಾಯಿತು. ಭಯ, ಕೋಪ, ಅಪರಾಧದ ಭಾವನೆಗಳು, ಸ್ಥಿರ ಆಲೋಚನೆಗಳು ಮತ್ತು ಮನಸ್ಸು ಕೂಡ ಸಂಪೂರ್ಣವಾಗಿ ಕಣ್ಮರೆಯಾದವು. ಜೀವನವನ್ನು ಜೀವಂತಿಕೆಯಿಂದ ಜೀವಿಸುವುದು ಎಲ್ಲವೂ ಸಂಪೂರ್ಣವಾಗಿ ಬಹಳ ಸ್ಪಷ್ಟವಾಗಿದೆ. ತುಂಬಾ ಸುಂದರವಾಗಿ ಹಾಗೂ ದೈವಿಕತೆಯಿಂದ ಕಂಪಿಸುವ ಜೀವನವಾಗಿದೆ. ನಂತರ ಘಟನೆಗಳಾದ ಕ್ಲಿಷ್ಟಕರವಾದ ಶ್ವಾಸಕೋಶದ ವೈದ್ಯಕೀಯ ಪರೀಕ್ಷೆಯ ಕಾರಣದಿಂದಾಗಿ ಸಂಭವಿಸಿದ ಸಣ್ಣ ಪಾರ್ಶ್ವವಾಯು ಮತ್ತು ಹಠಾತ್ ಹೃದಯ ಶಸ್ತ್ರಚಿಕಿತ್ಸೆಯ ಅಗತ್ಯತೆಯ ಚಿಂತೆಯು ನನ್ನ ಆನಂದವನ್ನು ಬಹಳವಾಗಿ ಹಾಳು ಮಾಡಿತು. ನಾನು ನನ್ನ ಜೀವನವನ್ನು ಬೇರೆ ರೀತಿಯಲ್ಲಿ ಸಂಘಟಿಸಬೇಕಾಗಿತ್ತು ಮತ್ತು ನನ್ನ ಮನಸ್ಸು ಓಡಲಾರಂಭಿಸಿತು. ಎಲ್ಲ ವೈದ್ಯಕೀಯ ಕಾರ್ಯವಿಧಾನಗಳ ಹೊರತಾಗಿಯೂ ನಾನು ಶ್ರೀ ಪರಂಜ್ಯೋತಿಯೊಂದಿಗೆ ಸಂಪರ್ಕ ಹೊಂದಿದ್ದೇನೆ ಎನಿಸಿತು. ಸೋಮ ನನಗೆ ಆಸ್ಪತ್ರೆಯಲ್ಲಿ ಮತ್ತು ಮನೆಯಲ್ಲಿ ಎರಡೂ ಕಡೆ ಸುಂದರವಾಗಿ ಮತ್ತು ಸ್ವಯಂಚಾಲಿತವಾಗಿ ರೂಪುಗೊಂಡಿತು. ನನ್ನ ಹೃದಯ ಕವಾಟದ ಶಸ್ತ್ರಚಿಕಿತ್ಸೆಯಿಂದ ನಾನು ಸಂಪೂರ್ಣವಾಗಿ ಚೇತರಿಸಿಕೊಳ್ಳಲು ಇಡೀ ಝೆಕ್ ಗುಂಪು ಪ್ರಾರ್ಥಿಸಿತು. ಅದು ಅದ್ಭುತವಾಗಿತ್ತು. ಶ್ರೀ ಪರಂಜ್ಯೋತಿಯವರಿಗೆ ಅಪಾರವಾದ ಧನ್ಯವಾದಗಳು. ಈಗಿನ ನನ್ನ ಜೀವನಕ್ಕಾಗಿ ನನ್ನ ದೈವಕ್ಕೆ ಬಹಳ ಕೃತಜ್ಞಳಾಗಿದ್ದೇನೆ. ಎಲ್ಲ ಸಾಮಾನ್ಯ ವಿಷಯಗಳೆಂದು ಕರೆಯಲ್ಪಡುವ ಎಲ್ಲ ಸಂದರ್ಭಗಳಿಗೆ ಕೃತಜ್ಞಳಾಗಿದ್ದೇನೆ. ಬಾಹ್ಯ ಸಂದರ್ಭಗಳು ಅನುಕೂಲಕರವಾಗಿಲ್ಲದಿದ್ದರೂ ಅಂತರಂಗದಲ್ಲಿ ಶಾಂತಿ ಇರುತ್ತದೆ. ನನ್ನ ಸಂಪೂರ್ಣ ಚೇತರಿಕೆಗಾಗಿ ನಾನು ಇನ್ನೂ ಪ್ರಾರ್ಥಿಸುತ್ತಿದ್ದೇನೆ. ನಾನು ಇತರರೊಂದಿಗೆ ಸುಲಭವಾಗಿ ಅಸಮಾಧಾನಗೊಳ್ಳುತ್ತಿದ್ದೆ, ಭಯಪಡುತ್ತಿದ್ದೆ. ಇಂದು ಹಾಗಲ್ಲ. ಮನಸ್ಸು ಆಗಾಗ್ಗೆ ನನ್ನನ್ನು ಆಂತರಿಕ ಸಂಭಾಷಣೆಗೆ ಎಳೆದೊಯ್ಯುತ್ತಿತ್ತು ಮತ್ತು ವೀಕ್ಷಕಳ ಪಾತ್ರದಿಂದ ನಾನು ಸಂಭಾಷಣೆಯ ಭಾಗವಾಗಿ ಜಾಗೃತಗೊಂಡಿದ್ದೇನೆ. ಮನಸ್ಸು ಆಂತರಿಕ ಸಂವಾದವನ್ನು ಹೇಗೆ ಪ್ರಾರಂಭಿಸುತ್ತದೆ ಎಂಬುದನ್ನು ಈಗ ನನಗೆ ನೋಡಲು ಸಾಧ್ಯವಾಗಿದೆ. ನನಗೆ ಅದರ ಅರಿವಿದೆ. ಆದ್ದರಿಂದ ಅದು ಶಾಂತಿ, ಪ್ರಶಾಂತತೆ ಮತ್ತು ನಿಶ್ಶಬ್ದತೆಯಾಗಿ ಬದಲಾಗುತ್ತದೆ. ನಾನು ಆಲೋಚನೆಯಿಂದ ದೂರ ಹೋದಾಗ ಅತಿಶೀಘ್ರದಲ್ಲೇ ನಾನು ಅದನ್ನು ನೋಡುತ್ತೇನೆ. ನನ್ನಲ್ಲಿನ ವೀಕ್ಷಕ ಮತ್ತೆ ಜಾಗೃತಗೊಳ್ಳುತ್ತಾಳೆ. ಆಂತರಿಕ ಸಂಭಾಷಣೆ ತಕ್ಷಣವೇ ನಿಲ್ಲುತ್ತದೆ. ಆನಂದವು ನನ್ನಲ್ಲಿ ಹೀಗೆ ಪ್ರಕಟವಾಗುತ್ತದೆ.
ಬಲವಂತದ ಸ್ವೀಕೃತಿ ಮತ್ತು ಸಹನೆಯಿಂದ ನನ್ನ ಮಗಳು ಮತ್ತು ನನ್ನ ನಡುವಿನ ಸಂಬಂಧವು ಬಹಳವಾಗಿ ಬದಲಾಗಿದೆ. ಬಾಂಧವ್ಯಗಳು ಇಂದು ತುಂಬ ಸುಂದರವಾಗಿದೆ. ಅಂತಹ ಪ್ರಾಮಾಣಿಕ ಕಾಳಜಿಯುಳ್ಳ, ನಿಜವಾದ ಪ್ರೀತಿಯ ಮತ್ತು ಇಷ್ಟಪಡುವ ಮಗಳನ್ನು ನಾನು ಹಿಂದೆಂದೂ ನೋಡಿರಲಿಲ್ಲ. ಇದು ನನಗೆ ವಿವರಿಸಲಾಗದ ಒಂದು ಪವಾಡವಾಗಿದೆ. ನಮ್ಮ ನಡುವೆ ಉದ್ಭವಿಸಿರುವ ಈ ಬಾಂಧವ್ಯವು ಸಂಪೂರ್ಣವಾಗಿ ಶ್ರೀ ಪರಂಜ್ಯೋತಿಯವರ ಕೃಪೆಯಾಗಿದೆ. ನನ್ನ ಹೃದಯಾಂತರಾಳದಿಂದ ಅಪಾರವಾದ ಧನ್ಯವಾದಗಳು. ಆನಂದ, ಪ್ರೀತಿ ಮತ್ತು ಏಕತ್ವದ ಸ್ಥಿತಿಯಲ್ಲಿ ಎಂಬತ್ತೊಂದು ಸಾವಿರ ಜನರಿಗೆ ಮಾಡುವ ಪ್ರಾರ್ಥನೆ ಬಹಳಷ್ಟು ಸಹಾಯ ಮಾಡುತ್ತದೆ. ಪವಾಡಗಳು ಸಂಭವಿಸುತ್ತವೆ. ಪ್ರೀತಿಯ ಶ್ರೀ ಭಗವಾನ್, ಪ್ರೀತಿಯ ಅಮ್ಮ, ನಿಮಗೆ ಅಪಾರವಾದ ಧನ್ಯವಾದಗಳು. ಶ್ರೀ ಪರಂಜ್ಯೋತಿ, ನಾನು ನಿಮ್ಮನ್ನು ಬಹಳ ಪ್ರೀತಿಸುತ್ತೇನೆ.